ನಮಸ್ತೆ ಎಲ್ರಿಗೂ. ಇಲ್ಲಿ ಒಂದು ವೆರಿ ಇಂಟ್ರೆಸ್ಟಿಂಗ್ ಹಂತದಲ್ಲಿ ಏಷ್ಯನ್ ಪೇಂಟ್ಸ್ ಬಂದಿದೆ. ಏಷ್ಯನ್ ಪೇಂಟ್ಸ್ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್. ಸೊ ಇಲ್ಲೊಂದು ನಮಗೆ ರುಪಿ ಕಾಸ್ಟ್ ಆವರೇಜಿಂಗ್ ಆಪರ್ಚುನಿಟಿ ಮತ್ತೆ ಒಂದು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಆಪರ್ಚುನಿಟಿ ಕೂಡ ನಮಗೆ ಸಿಗ್ಬೋದು ಇಲ್ಲಿ. ಆ ನೋಡಿ, ಏಷ್ಯನ್ ಪೇಂಟ್ಸ್ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್. ಸೊ ಹಾಗೆ ಇನ್ವೆಸ್ಟರ್ಸ್ ಕೂಡ ಇದರಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಸೊ ಈಗ ನಾವು ಬಂದಿರೋ ಹಂತ ಯಾವ್ದಂದ್ರೆ, ಇಲ್ಲ ಒಂದು ಎರಡು ಲೈನ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ತ್ರೀ ಜೀರೋ ಟೂ ನೈನ್ ಒಂದು ಮಾರ್ಕ್ ಮಾಡಿದೀನಿ, ಇನ್ನೊಂದು ಟೂ ನೈನ್ ತ್ರೀ ಟೂ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು ಡೈಲಿ ಚಾರ್ಟ್ ಅಲ್ಲಿ ಏಷ್ಯನ್ ಪೇಂಟ್ಸ್ ಅಲ್ಲಿ. ನೀವು ನೋಡ್ಬೋದು ಇಲ್ಲಿ ಮಾರ್ಕೆಟ್ ಈ ಜಾಗಕ್ಕೆ ಬಂದಾಗ ಇಲ್ಲಿಂದ ಒಂದು ರಿಬೌಂಡ್ ಆಗ್ತಾ ಇದೆ. ಈಗ ಜಾಗ ಅದೇ ಜಾಗ ಬಂದು ಇಲ್ಲಿಂದ ಒಂದು ರಿಬೌಂಡ್ ಆದಂಗೆ ಕಾಣಿಸ್ತಾ ಇದೆ, ಇಲ್ಲಿ ಸಪೋರ್ಟ್ ತಗೊಂಡಂಗೆ ಕಾಣಿಸ್ತಾ ಇದೆ ಸೇಮ್ ಹಂತದಲ್ಲಿ. ಇದು ಇಂಪಾರ್ಟೆಂಟ್ ಜಾಗ ಕೂಡ. ಇಲ್ಲಿ ನೋಡ್ಬೋದು, ಇಲ್ಲಿ ಹಿಂದ್ಗಡೆನೂ ಹಿಸ್ಟಾರಿಕಲಿ ಕೂಡ ಇಲ್ಲಿ ತುಂಬಾ ಒಂದು ಪ್ರೈಸ್ ಆಕ್ಷನ್ಗಳು ನಡೆದಿರುವಂತಹ ಜಾಗ ಇವೆಲ್ಲ ಹಿಂದೆ ನೋಡ್ಬೋದು, ಇಲ್ಲೆಲ್ಲ ಆಗಿದೆ. ಈ ಮೇಲಿನ ಲೈನ್ ಕೂಡ ನೋಡಿ, ತುಂಬಾ ಹಿಸ್ಟಾರಿಕಲಿ ಕೂಡ ಇಲ್ಲಿ ಸಪೋರ್ಟ್ ತಗೊಂಡಿರುವಂತಹ ಒಂದು ಝೋನ್ ಇದು. ಇಲ್ಲಿ ಕಾಣಿಸ್ತಾ ಇದೆ, ಅಲ್ಲಿ ಎಷ್ಟು ದೊಡ್ಡ ಒಂದು ಸಪೋರ್ಟ್ ತಗೋತಾ ಇದೆ ಇಲ್ಲಿ. ಸೊ ಹಾಗಾಗಿ ರುಪಿ ಕಾಸ್ಟ್ ಆವರೇಜಿಂಗ್ ಮಾಡುವವರು ಪ್ರಾಬ್ಲಿ ಇದೊಂದು ರುಪಿ ಕಾಸ್ಟ್ ಆವರೇಜಿಂಗ್ ಹಂತ ಈ ಜಾಗ. ಇದಕ್ಕೆ ಇದು ಕೆಳಗೆ ಹೋಗುತ್ತೆ ಹೋಗಲ್ಲ ಅಂತಲ್ಲ, ಹೋದ್ರೂ ನಾವು ನೆಕ್ಸ್ಟ್ ಹಂತದಲ್ಲಿ ಹುಡ್ಕೊಂಡು ಅಲ್ಲಿ ರುಪಿ ಕಾಸ್ಟ್ ಆವರೇಜಿಂಗ್ ಮಾಡ್ಬೋದು. ಬಟ್ ಆಸ್ ಅ ಟ್ರೇಡರ್ ಕೂಡ ನೋಡ್ಕೋಬಹುದು. ಇಲ್ಲಿ ನೋಡಿ, ಇಲ್ಲಿ ನಮಗೆ ಟ್ರೇಡರ್ ಅಲ್ಲಿ ಇದರ ಮೇಲೆ ಒಂದು ಗ್ರೀನ್ ಕಲರ್ ಮೊಮೆಂಟಮ್ ಅಥವಾ ಇದರ ಮೇಲೆ ಒಂದು ಪ್ರೊಜೆಕ್ಷನ್ ಮಾಡಿದ್ರೆ ಪ್ರಾಬ್ಲಿ ಒಂದು ಎಂಟ್ರಿ ಪಾಯಿಂಟ್ ನಮಗೆ ಒಂದು ಟ್ವೆಂಟಿ ಪರ್ಸೆಂಟ್ ರಿಟರ್ನ್ಗೆ, ಅಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಟಾರ್ಗೆಟ್ ರಿಟರ್ನ್ಗೆ ಈ ಒಂದು ಜಾಗಕ್ಕೆ ಒಂದು ಟ್ವೆಂಟಿ ಪರ್ಸೆಂಟ್ ಟಾರ್ಗೆಟ್ ನಾವು ಬೇಕಾದ್ರೆ ಟ್ರೇಡ್ಗಳನ್ನ ನಾವು ಮಾಡ್ಕೊಳ್ಳುವಂತ ಒಂದು ಆಪರ್ಚುನಿಟಿ ಹುಡುಕ್ಬೋದು. ರಿಸ್ಕ್ ರಿಸ್ಕ್ ತಗೊಳ್ಳೋರು ಬೇಕಿದ್ರೆ ನನಗೆ ಈಗ ಇಚಿಮುಖ ಹಾಕೋತೀನಿ ನೋಡಿ, ನೋಡ್ಬೋದು ಇಲ್ಲಿ ಟಿ ಎಸ್ ನ ಸಪೋರ್ಟ್ ತಗೊಂಡಿರೋದು, ಟಿ ಎಸ್ ನ ಬ್ರೇಕ್ ಮಾಡ್ಕೊಂಡಿದೆ. ಸೊ ನನಗೆ ಈ ಟಿ ಎಸ್ ನ ಬೇಕಾದ್ರೆ ಒಂದು ಸ್ಟಾಪ್ ಲಾಸ್ ಇಟ್ಕೊಂಡ್ ಬೇಕಿದ್ರೆ ನಾವು ಇಲ್ಲಿ ಒಂದು ಎಂಟ್ರಿ ತಗೊಳ್ಬಹುದು. ಬಟ್ ಅಕಸ್ಮಾತ್ ಏನಾದ್ರು ರಿವರ್ಸ್ ಅಲ್ಲಿ ಹೊಡೆದ್ರೆ ವಾಪಸ್ ಇದ್ರ ಕೆಳಗೆ ಬಂದ್ಬಿಟ್ರೆ ಸ್ಟಾಪ್ ಲಾಸ್ ಎಕ್ಸಿಟ್ ಹೋಗ್ಬೇಕಾದ್ರೆ ಸೇಫರ್ ಸೈಡ್ಗೆ ಟಿ ಎಸ್ ಕೆ ಎಸ್ ಎರಡು ಬೀಟ್ ಮಾಡಬಹುದು, ಅಥವಾ ಇದರ ಮೇಲೆ ಒಂದು ಗ್ರೀನ್ ಕಲರ್ ಮೊಮೆಂಟಮ್ ಈ ರೈಲ್ ಮೇಲೆ ಬಂದ್ರೆ ಒಂದು ಎಂಟ್ರಿಗಳನ್ನ ನಾವು ತಗೋಬಹುದು ಫಾರ್ ಅ ಟಾರ್ಗೆಟ್ ಆಫ್ ಇದು ಒನ್ ಟ್ವೆಂಟಿ ಪರ್ಸೆಂಟ್ ರಿಟರ್ನ್ಗೆ.